ಸರ್ ನಮಸ್ತೆ ನಮ್ಮ ಪತ್ರಿಕಾ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ಜಾನ್ಸನ್ ಗೋಡೆ ಅವರು ಹಾಜರಿದ್ದಾರೆ ಅದೇ ರೀತಿಯಾಗಿ ನಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಪಗಡೆಯವರು ಉಪಸ್ಥಿತರಿದ್ದಾರೆ ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಆದಂತಹ ರಾಜಶೇಖರ್ ಮಾತೋಳಿ ಅವರು ಅವರು ಉಪಸ್ಥಿತರಿದ್ದಾರೆ ಮತ್ತೊಬ್ಬ ಜಿಲ್ಲಾ ಪದಾಧಿಕಾರಿ ಆದಂತಹ ಶ್ರೀಶೈಲ್ ಅವರು ಇಲ್ಲಿ ತಮ್ಮ ತರ್ತಾ ಈ ಒಂದು ಪತ್ರಿಕಾಗೋಷ್ಠಿ ಮುಖ್ಯ ಉದ್ದೇಶ ಏನಿಲ್ಲ ತಮಗೆಲ್ಲ ಗೊತ್ತಿರುವ ಹಾಗೆ ಹದಿನೈದನೇ ತಾರೀಕು ನಡೆದಂತ ಒಂದು ಘಟನೆ ಬಹಳಷ್ಟು ಹೀಾಯವಾದಂತಹ ಘಟನೆ ಬಹಳಷ್ಟು ಖಂಡಿಸುವಂತ ಘಟನೆ ಇವತ್ತು ನಮ್ಮ ಪತ್ರಕರ್ತರು ಏನಿದ್ದಾರೆ ಇವತ್ತು ಯಾವುದೇ ವಿಚಾರ ಇರಲಿ ನಮ್ಮ ಹೆಟ್ರ ಇರ್ಬೋದು ಇಲ್ಲ ನಾವೇ ಸ್ವಯಂಕೃತವಾಗಿ ಎಲ್ಲಿ ಒಂದು ಅನ್ಯಾಯ ನಡೀತಂತ ಅದನ್ನ ಪ್ರಕಟ ಮಾಡಬೇಕಾಗಿದ್ದು ಸಾರ್ವಜನಿಕರ ಗಮನಕ್ಕೆ ತರಬೇಕಾದಂಥದ್ದು ನಮ್ಮ ಪತ್ರಕರ್ತರ ಆದ್ಯ ಕರ್ತವ್ಯ ಕೂಡ ಇಂಥ ನಿಟ್ಟಿನಲ್ಲಿ ಹದಿನೈದನೇ ತಾರೀಕು ನೈಟ್ ಏನು ಚಿದ್ರಿ ಸರ್ಕಲ್ ಅಲ್ಲಿ ಏನು ಕೆಲವು ಈ ಫಾರೆಸ್ಟ್ ಗೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಅವರು ಏನು ಏನಿದೆ ಅದೊಂದು ಉದ್ಘಾಟನೋ ಮತ್ತೊಂದು ಕಾಮಗಾರಿ ಅಂತ ಏನು ಹೇಳ್ತಾ ಇದಾರೆ ಆ ವಿಚಾರ ಅವ್ರಿಗೇ ಗೊತ್ತಿರಬಹುದು ಆ ವಿಚಾರವಾಗಿ ಇಲ್ಲಿವರೆಗೆ ಇಲ್ದಂತ ಒಂದು ಕಾಮಗಾರಿಗಳು ರಾತ್ರೋರಾತ್ರಿ ಸಿದ್ದರಾಮಯ್ಯರು ಬಂದಂತ ಸ್ಥಿತಿಯಲ್ಲಿ ನಾವು ಉದ್ದೇಶ ಏನಂದ್ಬಿಟ್ಟು ನಮ್ಮ ಪತ್ರಕರ್ತರಲ್ಲಿ ಕ್ಯೂರಿಯಾಸಿಟಿ ಇದ್ದಿದ್ದು ನಿಜ ಆ ಒಂದು ವಿಚಾರದಲ್ಲಿ ಶಕ್ತಿ ಪತ್ರಿಕೆ ಸಂಪಾದಕರು ಏನೊಂದು ಅಸೈನ್ಮೆಂಟ್ ಕೊಟ್ಟಿದ್ರು ಆ ವರದಿಗಾರರಾದಂತಹ ರವಿ ಭೂಸುಂಡೆ ಅವರಿಗೆ ತಮ್ಮ ಕರ್ತವ್ಯ ಪಾಲನೆಗಾಗಿ ಅವ್ರು ಹೋಗಿದ್ದಾರೆ ಹೋದಂತ ಸಂದರ್ಭದಲ್ಲಿ ನಮ್ಮ ಅರಣ್ಯಾಧಿಕಾರಿ ಏನಿದ್ದಾರೆ ಬೀದರ್ ದಸ್ತಗಿರಿ ಸಾಬ್ ಹಾಗೂ ಇನ್ನಿತರರು ಏನಿದ್ದಾರೆ ನೀನ್ ಯಾರು ಇಲ್ಲಿ ಮಾಡಿ ನಿನ್ಗೆ ಯಾವನು ಪರ್ಮಿಷನ್ ಕೊಟ್ಟ ಅಂತ ಏನ್ ಇವತ್ತು ಕೇಳ್ತಾ ಇದ್ದಾನೆ ಮೃಗೀಯ ರೀತಿಯಾಗಿ ಏನ್ ಇವತ್ತು ವರ್ತನೆ ಮಾಡಿದಾನೆ ನಮ್ಮ ದಸಗಿರಿ ಸಾಬ್ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ ಫಾರೆಸ್ಟ್ ಇಲಾಖೆ ಇದ್ಕೊಂಡು ನೀನು ಮೃಗೀಯವಾಗಿ ವರ್ತನೆ ತೋರಂತದ್ದು ಅದಕ್ಕೆ ಲಾಯಕ್ ಅಂತ ಇವತ್ತೇನು ತೋರಿಸಿದೀವಿ ರಾಜ್ಯಕ್ಕೆ ಬಹಳಷ್ಟು ನೋವಿನ ವಿಚಾರ ಈ ವಿಚಾರದಾಗ ಇಡೀ ರಾಜ್ಯಾದ್ಯಂತ ನಾವು ಪತ್ರಕರ್ತರು ಕಂಡಿಸ್ತಾ ಇದೀವಿ ಜೊತೆಗೆ ಇವತ್ ನೀನ್ ಒಂದು ಪ್ರಶ್ನೆ ಆ ಒಂದು ವಿಡಿಯೋದಲ್ಲಿ ನೀನ್ ಯಾರು ಇಲ್ಲಿ ಬರಕ್ ನಿನಗೆ ಯಾವನು ಪರ್ಮಿಷನ್ ಕೊಟ್ಟ ಅಂತ ಕೇಳ್ತಿಕ್ ಇವತ್ತು ಕುರಿನ ಕೇಳಿ ಯಾರಾದ್ರೂ ಮಸಾಲೆ ಬಿಟ್ಟು ಏನಾದ್ರೂ ಇವತ್ತು ನಾವು ಊಟ ಮಾಡಕ್ಕೆ ಸಿದ್ಧರಾಗ್ತಿವ ಎಲ್ಲಿ ಅನ್ಯಾಯ ಅಕ್ರಮಗಳು ನಡೀತವೆ ಪತ್ರಕರ್ತರು ಹೋಗಂತದ್ದು ಕರ್ತವ್ಯ ಇದೆ ಹೋಗ್ತಾರೆ ಮಾಡ್ತಾರೆ ಇದಾಗ್ತತೆ ಅದು ಬಿಟ್ಬಿಟ್ಟು ನಿಮ್ಗೆ ಯಾರು ಪರ್ಮಿ ಪತ್ರಕರ್ತರಿಗೆ ಯಾರಿ ಪರ್ಮಿಷನ್ ಕೊಡ್ಬೇಕು ಎಲ್ಲಿ ಬೇಕಾದ ಎಲ್ಲಿ ಹೋಗಂತ ಹಾಕು ನಮ್ಗಿದೆ ನಿಮ್ದು ಪರ್ಸನಲ್ ನಿನ್ನ ವೈಯಕ್ತಿಕ ವಿಚಾರವಾಗಿ ನಾವು ಬಂದಿಲ್ಲ ನಾವು ಬಂದಿರೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾಕೆ ಇಲ್ಲಿವರೆಗೆ ಇಲ್ಲಿ ಇರಂತ ಗಿಡಗಳಿಗೆ ನೆಟ್ಟ ನೀರ್ ಹಾಕಕ್ಕೆ ನಿಮ್ಮ ಇಲಾಖೆಗೆ ಸಾಧ್ಯವಾಗ್ತಿಲ್ಲ ಇಂತಹ ಸಂದರ್ಭಕ್ಕೆ ರಾತ್ರೋ ರಾತ್ರಿ ನೆಟ್ಕೊಂಡ್ಬಿಟ್ಟು ಯಾರನ್ನೂ ಒಪ್ಪಿಸಿ ನೆಚ್ಚಿಸಿ ಇಲ್ಲ ಮತ್ತೊಂದು ಬೋಗಸ್ ಬಿಲ್ಗಳು ಮಾಡ್ಕೊಳಕ್ಕೆ ನೀವು ಮಾಡಿದಿರೋ ಗೊತ್ತಿಲ್ಲ ಈ ವಿಚಾರದಾಗೆ ನಾನು ಈ ಒಂದು ಘಟನೆ ಖಂಡಿಸ್ತಾ ನಿನ್ನೆ ರಾಜ್ಯಾದ್ಯಂತ ನಾನು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕ ಧ್ವನಿಯಿಂದ ಕರೆ ಕೊಟ್ಟಿದ್ದೆ ಇವತ್ತು ರಾಜ್ಯಾದ್ಯಂತ ಇವತ್ತು ಹೋರಾಟಗಳಾದ ನಿನ್ನೆ ಸುಮಾರು ಎಂಟತ್ ಭಾಗದಲ್ಲಿ ಹೋರಾಟ ಆಗಿದೆ ಇದ್ರ ಜೊತೆಗೆ ನಿನ್ನೆ ನಾವು ಐವತ್ತರಿಂದ ಅರವತ್ತು ಜನ ನಮ್ಮ ಕಲಬುರಗಿ ಪದಾಧಿಕಾರಿಗಳೆಲ್ಲ ಎಲ್ಲ ನಮ್ಮ ಆ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷ ಏನಿದ್ದಾರೆ ನಮ್ಮ ಮಲ್ಲಿಕಾರ್ಜುನ ಪಗಡೆ ನೇತೃತ್ವದಲ್ಲಿ ಜಿ ಪಿ ಸಾಹೇಬ್ರನ್ನ ಭೇಟಿ ಹಾಕಿಕ್ ಹೋದಾಗ ಅವ್ರು ಸಿಗಲಿಲ್ಲ ಅವರ ಅನುಪಸ್ಥಿತಿಯಲ್ಲಿ ಅಡಿಷನಲ್ ಎಸ್ ಪಿ ಸಾಹೇಬ್ರ ಬಂದ್ಬಿಟ್ಟು ಮನವಿ ಸ್ವೀಕರಿಸಿ ನಾವು ಅವರಿಗೆ ತಲುಪಿಸಿ ನಮ್ದು ರಿಸೀವ್ಡ್ ಎಲ್ಲ ಕೊಟ್ಟಿದ್ದಾರೆ ನಾವು ಒಂದೇ ಹೇಳಿರೋದು ಅವರಿಗೆ ಈ ಒಂದು ಘಟನೆ ವಿಚಾರವಾಗಿ ಪೊಲೀಸರು ನೀವು ಎಳಿದಿರಿ ಇವತ್ತು ರವಿ ಭೂಸುಂಡ್ ಅವರಿಗೆ ಕಾರ್ನಲ್ ಕರ್ಕೊಂಡು ಏನ್ ಹೋಗಿದಾರೋ ಅದೊಂದು ಕಿಡ್ನಾಪಿಂಗ್ ಕೇಸ್ ಆಗಬೇಕಾಗಿತ್ತು ಆ ಸೆಕ್ಷನ್ ಹಾಕಿಲ್ಲ ಇವತ್ತು ಯಾವುದೋ ಒಂದು ಸೈಕಲ್ ಒಂದು ಬಸ್ಗೆ ಕಲ್ಲು ಹೊಡೆದ್ರು ನೀವು ತ್ರೀ ನಾಟ್ ಸೆವೆನ್ ಇವತ್ತು ನಮ್ಮ ಪತ್ರಕರ್ತರಿಗೆ ಮಾನಸಿಕವಾಗಿ ಅಂತ ಹಿಂಸೆ ಮಾಡಿ ಆ ರೀತಿ ಹೊಡಿತೀರಲ್ಲ ಒಂದು ಪ್ರಾಣಕ್ಕೆ ಒಂದು ಸಂಚಕಾರ ರೀತಿಯಲ್ಲಿ ಯಾಕೆ ಅವ್ರ ಮೇಲೆ ಒಂದು ತ್ರೀ ನಾಟ್ ಸೆವೆನ್ ಆಗ್ಬಾರ್ದು ಅಂತ ಒಂದು ನನ್ನ ಪ್ರಶ್ನೆ ಜೊತೆಗೆ ಇವತ್ತು ನಾಲ್ಕ್ ಜನ ಮೇಲೆ ಏನ್ ಐ ಆರ್ ಆಗಿದೆ ಟೋಟಲಿ ಏಳು ಜನ ಇದಾರೆ ಅಂದ್ಬಿಟ್ಟು ಇವತ್ತೇನು ರವಿ ಭೂಸುಂಡಿ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇನ್ನು ಮೂವರು ಯಾರಿದ್ದಾರೆ ಅಂದ್ಬಿಟ್ಟು ಆ ನಾಲ್ಕು ಜನ ತೀವ್ರ ವಿಚಾರಣೆಗೊಳಪಡಿಸಿ ಇನ್ನು ಮೂವರ ಮೇಲೂ ಇವತ್ತು ಎಫ್ಐಆರ್ ಆಗ್ಲೇಬೇಕು ಅಂದ್ಬಿಟ್ಟು ನಮ್ಮ ಕಾನಿಪದಿ ಹೋರಾಟ ಮಾಡ್ತದೆ ಇವತ್ತು ನಿನ್ನೆ ಜಿ ಪಿ ಸಾಹೇಬ್ರಿಗೆ ಮನವಿಯಲ್ಲಿ ಹೇಳಿದ್ದೀನಿ ಕೂಡ್ಲೆ ತ್ರೀ ನಾಟ್ ಸೆವೆನ್ ಜೊತೆಗೆ ಕಿಡ್ನಾಪಿಂಗ್ ಕೇಸ್ ಇವೆರಡು ಸೆಕ್ಷನ್ ನಮ್ದು ಆಗ್ಲೇಬೇಕಂತ ಅವ್ರಿಗೆ ಮನವಿ ಮಾಡಿದೀನಿ ಆ ತರ ಡೈರೆಕ್ಷನ್ ಕೊಡಿ ನಿಮ್ಮ ಎಸ್ ಪಿ ಸಾಹೇಬ್ರಿಗೆ ಕನ್ಸಲ್ ಅಂತ ನಿನ್ನೆ ಮನವಿ ಮಾಡಿದೀವಿ ಇದ್ರ ಜೊತೆಗೆ ನಾನು ಬೆಂಗಳೂರ್ಗ್ ಹೋದ್ಮೇಲೆ ಪೊಲೀಸ್ ಮಹಾ ನಿರ್ದೇಶಕರನ್ನು ಭೇಟಿ ಆಗ್ಬಿಟ್ಟು ಅಲ್ಲಿನೂ ಇಲ್ಲಿ ಏನ್ ಲೋಪ ಆಗಿದೆ ಯಾಕೆ ಈ ತರ ರಕ್ಷಣೆ ಮಾಡ್ತಾರೆ ಇಲಾಖೆಯವರು ಕಾನೂನು ರಾಜಕಾರಣಿಗಳಿಗಿರ್ಬೋದು ಅಧಿಕಾರಿಗಳು ಇರ್ಬೋದು ಎಲ್ಲರಿಗೂ ಒಂದೇ ಕಾನೂನು ಇದ್ದಾಗ ಕಾನೂನು ಇದರಲ್ಲಿ ಕಟ್ನಿಟ್ಟಾಗಿ ನೀವು ತಾವು ಹೋಗ್ಲೇಬೇಕು ತಾವು ಹೇಳ್ತಾ ಇವತ್ತು ಯಾವಾಗ ಹೋರಾಟ ಶುರುವಾಯಿತು ಸೋಷಿಯಲ್ ಮೀಡಿಯಾ ಇರ್ಬೋದು ನಿಮ್ ಪತ್ರಿಕೆ ಇವತ್ತು ದೃಶ್ಯ ಮಾಧ್ಯಮ ಬಂದ ತಕ್ಷಣ ಎಲ್ಲಿ ನಮ್ಮ ಒಂದು ಇದ್ರ ಕಡೆ ಟರ್ನ್ ಆಗ್ತಂತ ಮನಗೊಂಡು ನಮ್ಮ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಈಶ್ವರ್ ಖಂಡ್ರಿ ಅವರು ನಿನ್ನೆ ಸಂಜೆಗೇನೆ ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿತ್ತು ಅವೆಲ್ಲ ಗಮನಿಸಿದಾರೆ ಇವತ್ತು ಆಗಿರೋದು ನಿಜ ಈ ತರ ಅಮಾನುಷವಾಗಿ ಒಬ್ಬ ಪತ್ರಕರ್ತರ ಮೇಲೆ ನಡ್ಕೊಂಡಿದ್ದಾನೆ ಇದನ್ನ ಕೂಡ್ಲೆ ಇದಕ್ಕೆ ಆಕ್ಷನ್ ಮಾಡ್ಲೇಬೇಕಂದ್ಬಿಟ್ಟು ಇವತ್ತು ಅರಣ್ಯ ಪ್ರಧಾನ ಏನು ಅಧಿಕಾರಿ ಇದ್ದಾರೆ ಅವ್ರಿಗೆ ನಿನ್ನೆನೆ ಲೆಟ್ರ್ ಮುಖಾಂತರ ಒಂದು ಟಿಪ್ಪಣಿ ಮಾಡ್ಕೊಂಬಿಟ್ಟು ಕಳಿಸಿದ ಹಿನ್ನೆಲೆಯಲ್ಲಿ ಈ ನಿನ್ನೆ ರಾತ್ರಿನೇ ಹನ್ನೊಂದು ಹನ್ನೆರಡು ಗಂಟೆಗೆ ಆ ಒಂದು ಅಧಿಕಾರಿ ಏನಿದ್ದಾರೆ ದಸ್ತಗಿರಿ ಸಾವು ಅರಣ್ಯ ಅಧಿಕಾರಿನ ಸಸ್ಪೆನ್ಷನ್ ಅಲ್ಲಿ ಇಟ್ಟಿದ್ದಾರೆ ಈಗಾಗ್ಲೇ ಈ ಒಂದು ವಿಚಾರವಾಗಿ ನಾನು ಇವತ್ತು ಅರಣ್ಯ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ನಮ್ಮ ಈಶ್ವರ್ ಖಂಡ್ರೀರ ಹೃದಯ ಪೂರ್ವಕವಾಗಿ ಇಡೀ ನಾಡಿನ ಪತ್ರಕರ್ತರ ಪರವಾಗಿ ಅವರಿಗೆ ಒಂದು ಅಭಿನಂದನೆ ಕೃತಜ್ಞತೆ ಸಲ್ಲಿಸುವುದರ ಜೊತೆಗೆ ಇನ್ನು ಹೋದಂತ ಮೂರ್ ಜನ ಏನ್ ಈಗ ಆಲ್ರೆಡಿ ಎಫ್ಐಆರ್ ಇದಾರೆ ಅವ್ರನ್ನೂ ಕೂಡಲೇ ಸಸ್ಪೆಂಡ್ ಆಗ್ಲೇಬೇಕಂತ ಒತ್ತಾಯ ಮಾಡ್ಲೇಬೇಕು ಅಲ್ಲಿವರೂ ನಮ್ಮ ಹೋರಾಟ ನಿಲ್ಲಲ್ಲ ಜೊತೆಗೆ ಇನ್ನು ಮೂವರು ಯಾರು ಇದಾರೆ ಅವ್ರನ್ನೂ ಟ್ರೇಸ್ ಮಾಡಿ ಅವ್ರನ್ನೂ ಈ ಒಂದು ಇಂಥದಲ್ಲಿ ತಂದು ಅವರಿಗೂ ಶಿಕ್ಷೆ ಆಗಂತ ಕೆಲಸ ಆಗ್ಲೇಬೇಕು ಪತ್ರಕರ್ತರು ಹಾಗೂ ಅಧಿಕಾರಿಗಳು ಇರಲಿ ರಾಜಕೀಯ ಒಂದು ಸೌಹಾರ್ದವಾಗಿ ಒಂದು ನೆಡ್ಕೊಳ್ಳುವಂತಹ ಜವಾಬ್ದಾರಿ ಇವತ್ತು ಸರ್ಕಾರದ ಮೇಲೆ ಇದೆ ಇವತ್ತು ಇಂಥ ಘಟನೆ ಪದೇ ಪದೇ ನಲು ಕಳಿಸ್ತಾ ಇದೆ ರಾಜ್ಯದಲ್ಲಿ ಇವತ್ತು ನೇರವಾಗಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಒಂದು ಸ್ಪಷ್ಟವಾಗಿ ಬಯಸ್ತಾ ಇದ್ದೇನೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ರಾಜ್ಯದಲ್ಲಿ ಇವತ್ತು ಪತ್ರಕರ್ತರಿಗೆ ರಕ್ಷಣೆ ಇಲ್ದಂಗಾಗಿದೆ ಇವತ್ತು ನಿಮ್ಮ ಸರ್ಕಾರ ಇಲ್ಲ ಯಾವುದೇ ಸರ್ಕಾರಗಳು ಇರ್ಬೋದು ಅನೇಕ ರೀತಿಯಲ್ಲಿ ರಕ್ಷಣಾ ಕಾಯ್ದೆಗಳು ಇವತ್ತೇನಿದ್ರೆ ಯಾರ್ಯಾರು ಕೇಳ್ತಾರೆ ಎಲ್ಲರಿಗೂ ಕೊಟ್ಟಿದ್ರಿ ಸಂತೋಷ ಇವತ್ತು ವಕೀಲರಿಗೆ ಕೇಳಿದ್ರೆ ಅವ್ರ ಹೋರಾಟ ಆಯ್ತು ಅವರಿಗೂ ಕೊಟ್ಟಿದಿರಿ ಡಾಕ್ಟರ್ಗಳು ಕೇಳಿದ್ರು ಅವರಿಗೂ ಕೊಟ್ಟಿದ್ರಿ ಇನ್ನ ಇನ್ನಿತರ ಇವತ್ತು ಸರ್ಕಾರಿ ನೌಕರಿಗಂತೂ ಸ್ಪಷ್ಟವಾಗಿ ಕೊಟ್ಟಿದ್ರಿ ಇವತ್ತು ಕಟ್ಟ ಕಡೆಯ ವ್ಯಕ್ತಿಗಿರ್ಬೋದು ಇವತ್ತು ಹೆಚ್ಚಿನ ಹಲ್ಲೆಗಳು ಒಂದು ಮಾರಣಾಂತಿಕವಾದಂತ ಇದಿರ್ಬೋದಿಲ್ಲ ಕೊಲೆಗಳು ಆಗುವಂಥದ್ದು ಸಮಾಜದಲ್ಲಿ ನಮ್ಮ ಪತ್ರಕರ್ತರಿಗೆ ಈ ನಿಟ್ಟಿನಲ್ಲಿ ನಾವು ಕೇಳದೆ ಬೇಡ ಇವತ್ತು ನಮ್ಮ ಧ್ವನಿ ಬಂದಾಗಿಂದ ಬೆಳಗಾಂ ಹೋರಾಟ ಇರಬಹುದು ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಆರು ಹೋರಾಟ ಮಾಡಿ ಪತ್ರಕರ್ತರಿಗೆ ರಕ್ಷಣಾ ಕಾಯ್ದೆ ಕೂಡಲೇ ಇಂಪ್ಲಿಮೆಂಟ್ ಮಾಡಿ ಜಾರಿಗೆ ತನ್ನ ಸಿದ್ದರಾಮಯ್ಯ ಕೊಟ್ಟಿದ್ವಿ ಈ ಕೂಡಲೇ ಎಚ್ಚೆತ್ಕೊಂಡು ಇವತ್ತೇನ್ ರಾಜ್ಯದಲ್ಲಿ ಆಗ್ತಾ ಇರೋಂತ ಅನ್ಯಾಯ ಮನಗಂಡು ಈ ರಕ್ಷಣಾ ಕಾಯ್ದೆ ಏನಿದೆ ಪತ್ರಕರ್ತರಿಗೆ ಆಗ್ಲೇ ಬೇಕನ್ಬಿಟ್ಟು ಒತ್ತಾಯ ಮಾಡೋ ಜೊತೆಗೆ ಅದಾಗವರಿಗೆ ನಮ್ಮ ಹೋರಾಟ ನಿಲ್ಲಲ್ಲ ಈ ನಿಟ್ಟಿನಲ್ಲಿ ತಾವು ಮತ್ತೊಮ್ಮೆ ಪರಿಶೀಲಿಸಿ ಆದಷ್ಟು ಶೀಘ್ರ ನಮ್ಮ ಪತ್ರಕರ್ತರಿಗೆ ಹಿತದೃಷ್ಟಿಯಿಂದ ಅವರಿಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಂಪ್ಲೋ ಇಂಪೋಸ್ ಮಾಡಲೇಬೇಕಂದು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ತಾ ಇದೆ